ಸ್ನೇಹಿತರೆ, ನೀವು ನೋಡ್ತೀರಾ ಯಾದಗಿರಿ ನ್ಯೂಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಯಾದಗಿರಿ ನಗರದ ಗಾಂಧಿ ವೃತ್ತದ ದೃಶ್ಯ ನೀವು ನೋಡ್ತಿರಬಹುದು. ಇದೊಂದು ಡ್ರೈನೇಜ್ ಯಾವ ರೀತಿಯಾಗಿ ಇಲ್ಲಿ ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಡ್ರೈನೇಜು ಇಷ್ಟೊಂದು ಫುಲ್ಲಾಗಿ ಇದೆ. ಇಲ್ಲಿ ನಾವು ನಿಂದಿರ್ಲಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ವಾಸನೆ ಅಂದರೆ ಗಬ್ಬೆದ್ದು ನಾರುತ್ತಿದೆ. ಇನ್ನು ಸಾರ್ವಜನಿಕರು ಈ ಕಡೆ ಬಂದವರೆಲ್ಲ ಮೂಗು ಮುಚ್ಕೊಂಡು ತಿರುಗುವಂಥ ಪರಿಸ್ಥಿತಿ ಸಹ ಎದುರಾಗಿದೆ. ಇದೆಲ್ಲ ಗಾಂಧಿ ಚೌಕು. ಮತ್ತು ಇಲ್ಲಿಗೆ ಬರುವಂಥ ಸಾರ್ವಜನಿಕರು ಈ ಕಡೆ ಬರ್ತಾನೆ ಇಲ್ಲ. ಪ್ರತಿದಿನ ಇಲ್ಲಿ ಈ ಒಂದು ಕಟ್ಟೆಯ ಮೇಲೆ ಕೂಡ್ತಾ ಇದ್ರು, ಆದರೆ ಇವತ್ತ ಈ ಒಂದು ವಾಸನೆಗೆ ಯಾರು ಕೂಡ್ತಾ ಇಲ್ಲ. ನಗರಸಭೆಯದವರು ತೆಗೆದಿದ್ದಾರೆ, ಯಾವ ರೀತಿ ತೆಗೆದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಎಷ್ಟು ಹೊಲಸಾಗಿದೆ ಇದಕ್ಕೆ ತೆಗೆದ ನಂತರ ಇಲ್ಲಿ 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 ಇಡಬಾರ್ದು ಆ್ಯಕ್ಚುಲಿ ಅಂದರೆ ಇವರು. ನೋಡಿ ಸ್ನೇಹಿತರೆ, ಯಾವ ರೀತಿ ಇಲ್ಲಿ ಕಸದ ರಾಶಿ ಅಂದರೆ ಡ್ರೈನೇಜ್ ತೆಗೆದಂಥ ಕಸ ಇನ್ನೂ ಇಲ್ಲೇ ಉಳಿದಿದೆ. ಇದು ಪೊಲೀಸ್ ಠಾಣೆ, ಪೊಲೀಸ್ ಠಾಣೆ ಎದುರಿಗೆ ಇರುವಂತಹ ಡ್ರೈನೇಜ್, ಡ್ರೈನೇಜ್ನಿಂದ ತೆಗೆದಂಥ ಕಸ ಇಲ್ಲೇ ಬಿಟ್ಟಿದ್ದಾರೆ. ಇನ್ನು ಒಳಗಡೆ ಸಾಕಷ್ಟು ಇದೆ ನೋಡಿ. ಈಗ ಇದು ನಮ್ಮ ಯಾದಗಿರಿ ನಗರದ ಪರಿಸ್ಥಿತಿ. ಅದು ಯಾದಗಿರಿ ನಗರದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಗಾಂಧಿ ಚೌಕ್ ಅಂತಂದರೆ ಇದು ಹಳೆ ಏರಿಯಾ. ಹಳೆ ಏರಿಯಾ ಇದ್ರೂ ಸಹ ಇಲ್ಲಿ ನೋಡಿ ಯಾವ ರೀತಿ ಇದೆ. ಜನ ಮೂಗು ಮುಚ್ಕೊಂಡು ತಿರುಗ ತಿರುಗಾಡ್ತಾ ಇದ್ದಾರೆ ಇಲ್ಲಿ. ನನಗೂ ಗೊತ್ತಾಗುತ್ತೆ ತೆಗೆದ ನಂತರ ಇಲ್ಲಿ ನೀರಿರುತ್ತೆ ಅಂತೇಳಿ. ಆದರೆ ಇದಕ್ಕೆ ಪರ್ಯಾಯ ಮಾರ್ಗ ಹುಡುಕಬೇಕಾಗುತ್ತೆ ಅವರು. ಈ ರೀತಿ ಬಿಟ್ಟೋದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಜನ ಯಾವ ರೀತಿ ತಿರುಗಾಡಬೇಕು ಅದನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ ನಾವು. ಈ ರೀತಿ ತಿರುಗಾಡ ತಿರುಗ ಬಿಟ್ಟು ಹೋಗ್ತಾರೆ ಅಂತಂದರೆ ನೋಡಿ ಎಲ್ಲ ಇವು. ಮತ್ತೆ ಇಲ್ಲಿ ಎಲ್ಲ ಪಾನಿಪುರಿ ಬಂಡಿ, ಬಜ್ಜಿ ಬಂಡಿ ಇರ್ತವೆ, ಇದೆಲ್ಲ ಇರ್ತವೆ ಇಲ್ಲಿ. ಇದೆಲ್ಲ ಇಲ್ಲ ನೋಡಿ, ಜನ ಇಲ್ಲಿ ಬರ್ತಾರೆ. ಎಲ್ಲ ಜನ ಬಂದಂಥ ಜನಗಳಿಗೆ ಎಷ್ಟೊಂದು ಗಬ್ಬು ಗಬ್ಬು ವಾಸನೆ ನಾರ್ತಾಯಿದೆ ಇಲ್ಲಿ, ಹೌದಿಲ್ಲ? ಇದಾಗಬಾರ್ದಲ್ಲ, ತಪ್ಪು ಇದು. ಆದರೆ ಇಲ್ಲಿ ಸಾರ್ವಜನಿಕರು ಭಾಳಷ್ಟು ಜನ ಓಡಾಡ್ತಾರೆ ಈ ಕಡೆ. ಹಾಗಾಗಿ ಇಲ್ಲಿ ಬಿಡಬಾರ್ದಿತ್ತು ಇವರು ನಗರಸಭೆದವರು. ನೋಡಿ, ಇನ್ನೂ ಅದರ ಎಷ್ಟು ತೆಗೆದ್ರೂ ಇನ್ನೂ ಇದೆ. ಇಷ್ಟೊಂದು ಜಮಾಗಲಿಕ್ಕೆ ಕಾರಣ ಅಂತಂದರೆ ಇವರು ವರ್ಷಕ್ಕೊಂದ್ಸರಿ ತೆಗಿತಾರ ಅನ್ನೋ ಒಂದು ಅನುಮಾನ ಮೂಡುತ್ತಿದೆ ಇಲ್ಲಿ. ನೋಡಿ, ದಿನ ಅಂದರೆ ವಾರಕ್ಕೊಮ್ಮೆ ತೆಗೆದ್ರೂ ಇಷ್ಟೊಂದು ಇರೋಂಗಿಲ್ಲ. ಆದರೆ ಇದೊಂದು ಎಲ್ಲಿಂದ ಬರುತ್ತೆ? ಇಲ್ಲೊಂದು ಬೋರ್ವೆಲ್ ಇದೆ, ಹಂಗೆ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಯಾರನ್ನ ಬಿದ್ದರೆ ಇದು ಭಾಳಷ್ಟು ತೊಂದರೆ ಆಗುತ್ತೆ ಇಲ್ಲಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಯಾದಗಿರಿ ನಗರದ ಪರಿಸ್ಥಿತಿ. ಇದು ಅದನ್ನು ಗಾಂಧಿ ವೃತ್ತದಲ್ಲಿ ಪೊಲೀಸ್ ಮುಂದುಗಡೆ ಜನ ನೋಡಬೇಕಿದು, ನೋಡಿ ಇದನ್ನು ಶೇರ್ ಮಾಡಬೇಕು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಶಾಸಕರಿಗೆ. ನೋಡಿ, ಇದು ಪೊಲೀಸ್ ಠಾಣೆ, ಪೊಲೀಸ್ ಠಾಣೆ ಮುಂದುಗಡೆ ಇರುವಂಥ ಡ್ರೈನೇಜರು. ಈ ಪೊಲೀಸ್ ಸ್ಟೇಷನ್ ಮುಂದುಗಡೆ ಇಷ್ಟೊಂದು ಬಿಲ್ಡಿಂಗ್ ಕಟ್ಟಿದ್ರೆ ಲಕ್ಷಾಂತರ ರೂಪಾಯಿ ಕಟ್ ಖರ್ಚು ಮಾಡಿ ಒಂದು ಡ್ರೈನೇಜ್ ಮಾಡೋಕ್ಕಾಗೋದಿಲ್ಲ ನಿಮ್ಮ ಯೋಗ್ಯತೆಗೆ. ನೋಡಿ, ಇದೆಲ್ಲ ಹೆಂಗಿದೆ ಇಲ್ಲಿ. ಇದನ್ನು ಡ್ರೈನೇಜೇ ಇದು. ನೋಡಿ, ಇನ್ನೂ ಇಲ್ಲ.
ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇಲ್ಲಿ ಯಾವ ರೀತಿ ಅವ್ಯವಸ್ಥೆ ಇದೆ ನೀವೆಲ್ಲ ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ. ಇಲ್ಲಿ ಯಾವ ರೀತಿ ಡ್ರೈನೇಜ್ ಆಗಬೇಕು ಅನ್ನೋದರ ಬಗ್ಗೆ ತಾವು ಕಾಮೆಂಟ್ ಮಾಡಬೇಕು. ಯಾಕಂತಂದರೆ ಇಷ್ಟೊಂದು ಹೊಲಸು ನಾನು ಜೀವನದಲ್ಲಿ ನೋಡಿಲ್ಲ ಇಲ್ಲಿ. ಇವತ್ತು ಅಷ್ಟೊಂದು ಹೊಲಸಾಗಿದೆ ಇಲ್ಲಿ. ನನಗೂ ನಿಂದಿರ್ಲಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಬಟ್ ಇಲ್ಲಿನ ಸಮಸ್ಯೆ ತೋರಿಸ್ಬೇಕಲ್ಲ, ಹಾಗಾಗಿ ನಿಂತಿದ್ದೇನೆ ಅಷ್ಟೇ. ಯಾಕಂತಂದರೆ ಜನ ನೋಡ್ಬೇಕು ಇಲ್ಲಿನ ಸಮಸ್ಯೆ ಏನಿದೆಯಪ್ಪ ಅಂತೇಳಿ. ಇಷ್ಟೊಂದು ಗಬ್ಬು ವಾಸನೆ ನಾರ್ತಾ ಇದೆ ಇಲ್ಲಿ. ಇಷ್ಟೊಂದು ತೆಗೆದು ಹಾಕಿದ್ದಾರೆ. ಇದೊಂದು ತಿಪ್ಪಿಕುಣಿ ಅಂತ ಮಾಡಿದಿರಿ ನೀವು. ತಿಪ್ಪೆ ಕುಣಿ ಆಗಿದೆ ಇಲ್ಲಿ ಎಲ್ಲ ನೋಡಿ ನೀವು ಎಷ್ಟೊಂದು ನೋಡಿ. ಇದು ಗಾಂಧಿ ಚೌಕ್, ಇದು ನೀವು ನೋಡ್ತಾ ಇರೋದು ಗಾಂಧಿ ಚೌಕ್ ಎದುರುಗಡೆ ಇದು ಪರಿಸ್ಥಿತಿ ಇದು. ಈ ಥರ ಎಲ್ಲ ಇದ್ರೆ ನಗರದಲ್ಲಿ ನಗರದಲ್ಲಿ ಈ ಪರಿಸ್ಥಿತಿ ಇದ್ರೆ ಇನ್ನು ಸ್ನೇಹಿತರೆ, ನೀವು ಕಾಮೆಂಟ್ ಮಾಡುವ ಮುಖಾಂತರ ಇದನ್ನು ನಗರಸಭೆ ಅಧಿಕಾರಿಗಳಿಗೆ ಶೇರ್ ಮಾಡಬೇಕು. ಯಾಕಂತಂದರೆ ಈ ರೀತಿ ನಗರದಲ್ಲಿ ಅವ್ಯವಸ್ಥೆ ಇದೆ ಅಂತಂದರೆ ನಾವು ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಇದು ಎಷ್ಟೊಂದು ಹೊಲಸು ಗಬ್ಬೆದ್ದು ನಾರ್ತಾ ಇದೆ ಇಲ್ಲಿ. ಇದೆಲ್ಲ ಗಾಂಧಿ ಚೌಕ್ ಇದು ನೀವು ನೋಡ್ತಿರೋದು ಯಾದಗಿರಿ ನಗರದ ಗಾಂಧಿ ಚೌಕ್ ಇದು. ಗಾಂಧಿ ಚೌಕ್ನಲ್ಲಿ ಈ ಪರಿಸ್ಥಿತಿ ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಇಲ್ಲಿ. ಅದನ್ನು ಪೊಲೀಸ್ ಸ್ಟೇಷನ್ ಮುಂದುಗಡೆ ಈ ಪರಿಸ್ಥಿತಿ. ಇನ್ನು ಪೊಲೀಸ್ ಸ್ಟೇಷನ್ ಮುಂದುಗಡೆ ಈ ಪರಿಸ್ಥಿತಿ ಇದ್ದರೆ ಬೇರೆ ಬೇರೆ ಕಡೆ ಯಾವ ಪರಿಸ್ಥಿತಿ ಇದ್ದಿರಬಹುದು. ಕರೆಂಗೆ ಕब करेंगे? कल कल फोन करो एक टाइम है कल।
ಸ್ನೇಹಿತರೆ, ಇದು ನೀವು ನೋಡ್ತಿರಬಹುದು, ಇದು ಗಾಂಧಿ ವೃತ್ತದ ದೃಶ್ಯಗಳನ್ನು ಅಂತೇಳಿ ಪದೇ ಪದೇ ಹೇಳ್ತಾ ಇದ್ದೇನೆ ನಾನು. ಈ ಯಜಮಾನರು ಇಲ್ಲಿ ಕೂತಿದ್ದಾರಲ್ಲ, ಇವ್ರ ಥರನೇ ಎಲ್ಲರೂ ಭಾಳಷ್ಟು ಜನ ಇಲ್ಲಿ ಬಂದು ಕೂಡ್ತಾರೆ. ಅಂದರೆ ಈ ಒಂದು ಕಟ್ಟೆಯಲ್ಲಿ ಹಳ್ಳಿಗಳಿಂದ ಬಂದ ಜನ ಇಲ್ಲಿ ಕೂಡ್ತಾರೆ. ಆದರೆ ಇವತ್ತು ಜಾಸ್ತಿ ಜನ ಇಲ್ಲಿ ಕುಂತಿಲ್ಲ. ಯಾಕಪ್ಪ ಅಂತಂದರೆ ಆ ಎಲ್ಲ ವಾಸನೆ ನೋಡೇ ಕುಂದಿರ್ತಿಲ್ಲ ಜನ. ಇದೆಲ್ಲ ಗಾಂಧಿ ವೃತ್ತ. ಗಾಂಧಿ ವೃತ್ತದ ಮುಂದುಗಡೆ ಅಂತ ಎಲ್ಲ ಬಜ್ಜಿ ಬಂಡಿ ಅದು ಇದು ಇರುತ್ತೆ ಇಲ್ಲಿ ಎಲ್ಲ. ಮತ್ತು ಇದು ಪೊಲೀಸ್ ಸ್ಟೇಷನ್. ಇದು ಪೊಲೀಸ್ ಸ್ಟೇಷನ್ ಮುಂದುಗಡೆಯ ಪರಿಸ್ಥಿತಿ. ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಿಲ್ಲ. ಅರ್ಥ ಮಾಡಿಕೊಂಡು ಇದರ ಬಗ್ಗೆ ಯಾರಿದ್ದಾರೆ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು, ಮಾನ್ಯ ಎಸ್ ಪಿ ಸಾಹೇಬ್ರೆ, ನಿಮ್ಮ ಪೊಲೀಸ್ ಸ್ಟೇಷನ್ ಮುಂದುಗಡೆ ನೋಡಿ ಹೆಂಗೆ ಹಾಕಿ ಹೋಗಿದ್ದಾರೆ ಇಲ್ಲಿ ನಗರಸಭೆದವರು. ಕ್ಲೀನ್ ಮಾಡಿದ್ದಾರೆ, ಆದರೆ ಈ ರೀತಿ ಕ್ಲೀನ್ ಮಾಡ್ತಾರೆ ಯಾರನ್ನ? ಈ ರೀತಿ ಕ್ಲೀನಾ? ಕಿರಣ್ ಚುಂಗಲ್ ಅವರು ಕಾಮೆಂಟ್ ಮಾಡಿದ್ದಾರೆ, ನಗರಸಭೆ ಅಧಿಕಾರಿಗಳು ಕುಂಭಕರ್ಣ ನಿದ್ದೆಗೆ ಜಾರಿದಂತೆ ಕಾಣುತ್ತಿದೆ ಅಂತೇಳಿ. ಎಕ್ಸಾಕ್ಟ್ ಸರ್, ನಿಮ್ಮ ಒಂದು ಕಾಮೆಂಟ್ ಅದೇ, ನೀವು ಹೇಳಿದ್ದೆ ಕರೆಕ್ಟು. ಕುಂಭಕರ್ಣ ನಿದ್ದೆಗೆ ಜಾರಿದ್ದಾರೆ ಇವರು. ಅವರೇ ನೆಪ ಮಾತ್ರ ತೆಗೆದಿದ್ದಾರೆ, ಬಟ್ ಅಲ್ಲಿಂದ ಮತ್ತೆ ಎತ್ತಾಕಿಲ್ಲ ಬೇರೆ ಕಡೆ. ಇನ್ನು ಅಶೋಕ್ ವೈಷ್ಣವ್, ರಾಮ್ ರಾಮ್ ಭಾಯ್, thank you Bhai, ತಮ್ಮೆಲ್ಲ ಕಾಮೆಂಟ್ಗೆ ಧನ್ಯವಾದಗಳು ಅಶೋಕ್ ವೈಷ್ಣವ್ ಅವರೇ. ಮಾನ್ಯ ಎಸ್ ಪಿ ಮೇಡಮ್ ಅವರು ಸ್ವಲ್ಪ ಈ ಕಡೆ ನೋಡ್ಬೇಕು ನೀವು. ಇದು ನಿಮ್ಮ ಪೊಲೀಸ್ ಠಾಣೆ, ಮತ್ತು ಇದು ಎದುರುಗಡೆ ಇದ್ರ ಇರುವಂತಹ ಇದು ಡ್ರೈನೇಜ್. ಈ ಒಂದು ಡ್ರೈನೇಜ್ ತೆಗೆದಂತಹ ಕಸ ಇಲ್ಲೇ ಬಿಟ್ಟು ಹೋಗಿದ್ದಾರೆ ನಗರಸಭೆ ಅಧಿಕಾರಿಗಳು. ಆ ನಗರಸಭೆಯ ಒಂದು ದಿವ್ಯ ನಿರ್ಲಕ್ಷ್ಯತನ ಇದು. ಕ್ಲೀನ್ ಮಾಡಿದ್ದಾರೆ, ಆದರೆ ಕ್ಲೀನು ಪೂರ್ತಿಯಾಗಿ ಮಾಡಿಲ್ಲ. ಪೂರ್ತಿಯಾಗಿ ಮಾಡಬೇಕಾಗಿತ್ತು. ಅರ್ಧಂಬರ್ಧ ಕ್ಲೀನ್ ಮಾಡಿ ಎಲ್ಲಂದ್ರೆ ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಭಾಳಷ್ಟು ಹೊಲ್ಸು ಅಂದರೆ ಗಬ್ಬೆದ್ದು ನಾರುತ್ತಿದೆ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಶೋಕ್ ವೈಷ್ಣವ್ ರಾಮ್ ರಾಮ್ ಸ ಅಂತೇಳಿ thank you Ashok ಅವರೇ. ಅಶೋಕ್ ವೈಷ್ಣವ್ ಜೈ ಶ್ರೀರಾಮ್. ಓಕೆ ಸರ್, ನಮಸ್ತೆ, ನಮಸ್ಕಾರ ಭಾಯಿ ಸಾಬ್ಜಿ ಅಶೋಕ್ ವೈಷ್ಣವ್ ಅವರೇ. ಅಶೋಕ್ ವೈಷ್ಣವ್ ತಮ್ಮೆಲ್ಲ ಕಾಮೆಂಟ್ಗೆ ಧನ್ಯವಾದಗಳು.
ಎಲ್ಲ ಕಾಮೆಂಟ್ ಮಾಡ್ದಂಗೆ ಅದೇ ರೀತಿ ಶೇರ್ನು ಮಾಡಿ. ನಮ್ಮ ನಗರ ಸ್ವಚ್ಛವಾಗಿಡಬೇಕು. ನಾವೆಲ್ಲರೂ ನಾವೆಲ್ಲರೂ ನಗರದಲ್ಲಿರ್ತೇವೆ. ನಗರ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ತಾಲೂಕಾಗಿರ್ಬೋದು, ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ಸ್ವಚ್ಛವಾಗಿಡೋದು ನಮ್ಮ ಕೆಲಸ ಇದು. ಎಲ್ಲರೂ ನಾವು ಅರ್ಥ ಮಾಡಿಕೊಳ್ಬೇಕು. ಅಶೋಕ್ ವೈಷ್ಣವರು ರಾಜಸ್ಥಾನದಿಂದ ನೋಡ್ತಾ ಇದ್ದಾರೆ ನಮ್ಮ ಫೇಸ್ಬುಕ್ ಚಾನಲ್. ಹೇಳ್ತಾ ಇದ್ದಾರೆ ರಾಜಸ್ಥಾನದಿಂದ ನೋಡ್ ನೋಡೋ ನೋಡ್ತಾ ಇದ್ದೀರಿ ಅಂತೇಳಿ. ಅಶೋಕ್ ಅವರೇ, ತಮ್ಮ ಒಂದು ಕಾಮೆಂಟಿಗೆ, ತಮ್ಮೊಂದು ನಮ್ಮ ವೀಕ್ಷಕರಾಗಿ ನೋಡ್ತಾ ಇದ್ದೀರಿ, ತುಂಬ ಧನ್ಯವಾದಗಳು. ನೋಡಿ, ಯಾದಗಿರಿ ನ್ಯೂಸ್ನ ವೀಕ್ಷಕರು ರಾಜಸ್ಥಾನದಲ್ಲಿ ಸಹ ಇದ್ದಾರೆ. ತುಂಬ ಧನ್ಯವಾದಗಳು ಅಶೋಕ್ ಅವರೇ ತಮ್ಮೊಂದು ಕಾಮೆಂಟಿಗೆ. ಅದೇ ರೀತಿ ಶೇರ್ನು ಮಾಡಿ, ಯಾಕಂತಂದರೆ ಅಧಿಕಾರಿಗಳಿಗೆ ತಲುಪಲಿ ಅಂತೇಳಿ ನನ್ನ ಒಂದು ಅಭಿಲಾಷೆ. ಯಾಕಂತಂದರೆ ಈ ರೀತಿ ಇರಬಾರ್ದು ಈ ನಗರದಲ್ಲಿ ಈ ರೀತಿ. ಅದೇ ಅದನ್ನು ಗಾಂಧಿ ವೃತ್ತದಲ್ಲಿ, ಯಾದಗಿರಿ ನಗರದ ಮೇನ್ ಗಾಂಧಿ ವೃತ್ತ ಮತ್ತು ಗಾಂಧಿ ವೃತ್ತದ ಎದುರುಗಡೆ ಇರುವಂಥ ಪೊಲೀಸ್ ಸ್ಟೇಷನ್ ಮುಂದುಗಡೆ, ಇದು ಪೊಲೀಸ್ ಸ್ಟೇಷನ್, ಇನ್ನು ಇದು ಮುಂದುಗಡೆ ಡ್ರೈನೇಜ್ ಒಂದು ಎರಡು ಮೂರು ಮೂರು ಇಲ್ಲೇ ಅಂದರೆ ಪೊಲೀಸ್ ಸ್ಟೇಷನ್ ಮುಂದುಗಡೆನೇ ಮೂರು ಕಡೆ ತೆಗೆದು ತೆಗೆದಿದ್ದಾರೆ ಡ್ರೈನೇಜ್ ಗೇಟ್ಗಳು, ಆದ್ರೂ ಕ್ಲೀನ್ ಮಾಡಿಲ್ಲ. ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾಗ್ತದೆ ಇದು. ಅಶೋಕ್ ವೈಷ್ಣವ್ ಅವರು ಸಪೋರ್ಟ್ ಬೈ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. Thank you Ashok Vaishnav ಅವರೇ, ತಮ್ಮೊಂದು ಸಪೋರ್ಟಿಗೆ ಧನ್ಯವಾದಗಳು. ಅಶೋಕ್ ವೈಷ್ಣವ್ ಅವರು ಜೈತ್ರಾನ್ ರಾಜಸ್ಥಾನ್ ಪಾಲಿ ಡಿಸ್ಟಿಕ್ನಿಂದ ನೋಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದೆಲ್ಲ ಈಗ ಗಾಂಧಿ ಚೌಕ್ ಇದು. ಇದೆಲ್ಲ ಗಾಂಧಿ ಚೌಕು. ಮತ್ತು ಈ ಗಾಂಧಿ ಚೌಕ್ನ ನಗರ, ಈ ಗಾಂಧಿ ನಗರ ಗಾಂಧಿ ವೃತ್ತದಲ್ಲಿ ಈ ರೀತಿ ಗಬ್ಬೆದ್ದು ನಾರುತ್ತಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾಕಂತಂದರೆ ಈ
ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural police station road, Yadgir. Vijay Agro Chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.